ಹಾಯ್ ಎಲ್ರಿಗೂ ನಮಸ್ಕಾರ, Suruchi Suvicharaಗೆ ಸ್ವಾಗತ. ಇವತ್ತು ಕ್ರಿಸ್ಪಿ ಪೊಟ್ಯಾಟೊ ಚೀಸಿ ಬಾಲ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಲೂಗೆಡ್ಡೆ, ಸ್ವಲ್ಪ ಸ್ವೀಟ್ ಕಾರ್ನು, ಕಾರ್ನ್ಫ್ಲೋರು, ಸಾಲ್ಟು ಮತ್ತು ಚೀಸ್. ಈಗ ಚೆನ್ನಾಗಿ ಬೇಯಿಸಿರೋ ಆಲೂಗೆಡ್ಡೆನ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೂರರಿಂದ ನಾಲ್ಕು ಮೀಡಿಯಮ್ ಆಲೂಗೆಡ್ಡೆ ತೊಗೊಂಡು ಮ್ಯಾಶ್ ಮಾಡಿದ್ರೆ ಸಾಕು. ನೋಡಿ, ಈ ಥರ ಫುಲ್ ಮ್ಯಾಶ್ ಆಗಬೇಕು. ಈಗ ನೆಕ್ಸ್ಟು ಸ್ವೀಟ್ ಕಾರ್ನ್ ತಗೋತಾ ಇದ್ದೀನಿ. ಈ ಸ್ವೀಟ್ ಕಾರ್ನ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಆದಷ್ಟು ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ನೋಡಿ, ಈ ಥರ ಹೆಚ್ಚಿಟ್ಕೊಳ್ಳಿ. ಇದೆಲ್ಲ ತಕ್ಕೊಂಡ್ಮೇಲೆ ಆದಷ್ಟು ಸಣ್ಣದಾಗಿ ಚಾಪ್ ಮಾಡಿ. ನೋಡಿ, ಈ ಥರ ಚಾಪಿಂಗ್ ಬೋರ್ಡಲ್ಲಿ ಚೆನ್ನಾಗಿ ಚಾಪ್ ಮಾಡ್ಕೊಳ್ಳಿ. ಈಗ ಮ್ಯಾಶ್ ಮಾಡಿಟ್ಟಿರೋ ಆಲೂಗೆಡ್ಡೆಗೆ ಹೆಚ್ಚಿಟ್ಟಿರೋ ಸ್ವೀಟ್ ಕಾರ್ನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ಪೂನು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನ್ ಸಾಲ್ಟ್ ಹಾಕ್ಕೋತೀನಿ, ಅಥವಾ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ತ್ರೀ ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚಪಾತಿ ಹಿಟ್ಟಿನದಕ್ಕೆ ಬರುತ್ತೆ ನೋಡಿ, ಈ ಥರ. ಈಗ ಇದನ್ನು ಸಣ್ಣದಾಗಿ ಉಂಡೆ ಮಾಡ್ಕೋತಾ ಇದ್ದೀನಿ. ಈ ಚೀಸ್ ಬಾಲ್ಸ್ಗೆ ನಾನು ಮೊಜರಿಲ್ಲಾ ಚೀಸ್ ಯೂಸ್ ಮಾಡ್ತಾಯಿದ್ದೀನಿ. ಈ ರೆಸಿಪಿಯಲ್ಲಿ ನಾನು ಎರಡು ಥರ ಚೀಸ್ ಬಳಸಿದ್ದೀನಿ. ಒಂದು ಮೊಜರಿಲ್ಲಾ ಚೀಸ್ ಅಥವಾ ಪಿಜ್ಜಾ ಚೀಸ್ ಅಂತ ಹೇಳ್ತಾರೆ. ಅಮೂಲ್ ಪಿಜ್ಜಾ ಚೀಸ್ನ ಬಳಸಿದ್ದೀನಿ. ಇನ್ನೊಂದು ಅಮೂಲ್ ಅವ್ರದ್ದು ಚೀಸ್ ಸ್ಲೈಸಸ್ ಸಿಗುತ್ತೆ, ಅದನ್ನು ಬಳಸಿದ್ದೀನಿ. ಈಗ ಮೊಜರಿಲ್ಲಾ ಚೀಸ್ ಯೂಸ್ ಮಾಡಿ ಈ ಥರ ಸಣ್ಣ ಬಾಲ್ಗೆ ಮಧ್ಯದಲ್ಲಿ ಮೊಜರಿಲ್ಲಾ ಚೀಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೀವು ಕಡುಬು ಎಲ್ಲ ಮಾಡ್ತೀರಲ್ಲ, ಆ ಥರನೇ ಅದರೊಳಗೆ ಸ್ಟಫ್ ಮಾಡಿಬಿಟ್ಟು ಅದನ್ನು ಕ್ಲೋಸ್ ಮಾಡಬೇಕು. ಈ ಥರ ರೌಂಡ್ ಶೇಪಲ್ಲಿ ಪ್ರೆಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ. ನಿಮಗೆ ತುಂಬ ಚೀಸ್ ಬೇಕು ಅನಿಸಿದ್ರೆ ಜಾಸ್ತಿನೂ ಹಾಕ್ಕೋಬೋದು. ನಾನಿಲ್ಲಿ ತುಂಬ ಹಾಕ್ಕೋತಾ ಇಲ್ಲ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೇ ನಾನು ಚೀಸ್ ಸ್ಲೈಸಸ್ ಇತ್ತಲ್ಲ, ಅದರಲ್ಲೂ ನಾನು ಮಾಡಿಟ್ಕೋತಾ ಇದ್ದೀನಿ. ನೋಡಿ, ಈಗ ನಾನು ಚೀಸ್ ಸ್ಲೈಸಸ್ನ ಯೂಸ್ ಮಾಡ್ತಾಯಿದ್ದೀನಿ.
ಅದನ್ನು ನೀವು ಕ್ರಂಬಲ್ ಮಾಡಿನೂ ಯೂಸ್ ಮಾಡ್ಕೋಬೋದು, ಅಂದರೆ ಪುಡಿ ಮಾಡಿಕೊಂಡು ಆ್ಯಡ್ ಮಾಡ್ಬೋದು ಅದಕ್ಕೆ. ಇಲ್ಲ ನಿಮಗೆ ಅದನ್ನು ಚೀಸ್ ಸಿಗತ್ತೆ, ಅದನ್ನು ಕಟ್ ಮಾಡಿ ಸತ ಬಳಸ್ಕೋಬೋದು. ಈ ಥರ ಅದನ್ನು ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ಕಟ್ಲೆಟ್ ಥರನೂ ಮಾಡಬಹುದು. ನಿಮಗೆ ಕಟ್ಲೆಟ್ ಶೇಪ್ ಬೇಕಂದರೆ ಕಟ್ಲೆಟ್ ಶೇಪಲ್ಲೂ ನೀವು ಮಾಡ್ಬೋದು. ನೋಡಿ, ಈ ಥರ ಫಿಲ್ ಮಾಡ್ಕೊಳ್ಳಿ.
ಮತ್ತು ಅದನ್ನು ರೌಂಡ್ ಶೇಪ್ಗೆ ತೊಗೊಂಡು ಬನ್ನಿ. ಈ ಥರ ಈ ಥರ ನಾನು ಏಳೆಂಟು ಮಾಡಿಟ್ಕೊಂಡಿದ್ದೀನಿ ನೋಡಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಅವಾಗವಾಗ ತಿರುವು ಹಾಕ್ಕೋತಾ ಇರಬೇಕು, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಇದು ಹೆಸರಿಗೆ ತಕ್ಕಂಗೆ ತುಂಬ ಕ್ರಿಸ್ಪಿಯಾಗಿದೆ.
ಹೊರಗಡೆಯಿಂದ ಎಷ್ಟು ಕ್ರಿಸ್ಪಿ ಇದೆಯೋ ಒಳಗಡೆಯಿಂದ ಅಷ್ಟು ಮೃದುವಾಗಿದೆ ನೋಡಿ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you. Jai Shri Krishna.